ಏನು ನೈತಿಕ ಹಕ್ಕದಪ್ಪ ಜನರಿಗೆ ಸುಳ್ಳು ಹೇಳಿ ಎಲ್ಲ ನಾನು ಅದು ಕೊಡ್ತೀನಿ ಇದು ಕೊಡ್ತೀನಿ ಅಂತೇಳಿ ಸುಳ್ಳು ಹೇಳಿ ಓಡ ತೊಗೊಂಡು ಸರ್ಕಾರ ನಡೆಸ್ಲಕ್ಕತ್ತಿದೀವಿ ಇವತ್ತು ನೈತಿಕತೆ ಏನದಪ್ಪ ನೀನು ಒಬ್ಬ ಬಡ ಮನುಷ್ಯ ಅಂತೇಳಿ ನಾನು ಭಾವಿಸ್ಕೊಂಡಿದೀನಿ ಅಲ್ಲ ನಿಮ್ದೇನು ಮೈಯಾಗ ಏನು ಏನು ಏನಾಗ್ಯದ ನಿಮಗೆ ಆ ಗುಂಡುರಾಯರಿಗೆ ಏನಾಗ್ಯದ ಅವ್ರ ಆ ಪೆಟ್ಟ ಚಲೋ ಮನುಷ್ಯ ಇದ್ದ ಆಡಳಿತ ವಿಷಯದಲ್ಲಿ ಈ ಸಿದ್ದರಾಮಯ್ಯಗೆ ಏನಾಗ್ಯದ ನಿಮಗೆ ನಿಮಗೇನು ಬಡವರಿಗೆ ಸೋಯಿದಾಗ ಏನು ಔಷಧ ಸಿಗೋದು ಬೇಡ ಸರ್ಕಾರಿ ದವಾಖಾನೆಗೆ ಏನು ರಮೇಶ್ ಜೀವನ ಏನು ಗುಂಡೂರಮ್ಮ ಸಿದ್ದರಾಮಣ್ಣ ಅಡ್ಮಿಟ್ ಆಗ್ತಾರ ಅವ್ರು ಯಾರೂ ಆಗೋದಿಲ್ಲ ಸರ್ಕಾರದ ನಿಮ್ಗೆ ಬರೋರು ಯಾರು ಅಂದರೆ ಸಮಾಜದಲ್ಲಿರ್ತಕ್ಕಂಥ ಅತ್ಯಂತ ಕಟ್ಟ ಕಡೆಯ ಬಡವರು ಸರ್ಕಾರದ ದವಾಖಾನೆಗೆ ಬರ್ತಾರಪ್ಪ ನಾವು ಯಾರ್ಯಾರು ಇಲ್ಲಿದ್ದವರು ಏನೋ ಒಬ್ಬರು ನಾವು ಸರ್ಕಾರದ ದವಾಖಾನೆಗೆ ಓದಿದೆ ಹೋಗೋದಿಲ್ಲ ಯಾಕಂದ್ರೆ ನಮಗೆ ಬ ಭಗವಂತ ಶ್ರದ್ಧರು ನಮಗೆಲ್ಲ ಶಕ್ತಿ ಕೊಟ್ಟಣ ಅಂದರೆ ಬಡವರಿಗೆ ನೋಡಿರಿ ಒಂದು ಮಾತು ಹೇಳ್ತೀನಿ ಸಿದ್ದರಾಮಯ್ಯವರೇ ಈ ಬಡವರ ಪಾಪ ನಿನಗೆ ನಿನ್ನ ಸರ್ಕಾರಕ್ಕೆ ತಪ್ಪೋದಿಲ್ಲ ಅಂತಕ್ಕಂಥದ್ದು ನಾನು ಶಪ ಮಾಡಿ ಹೇಳ್ತೀನಿ ಅಂತಕ್ಕಂಥ ಮಾತನ್ನು ಭಾಳ ಸ್ಪಷ್ಟವಾಗಿ ಹೇಳ್ತೀನಿ ಯಾಕಂದರೆ ನೋಡಿರಿ ಬಡವರ ಹೆಸರು ಮೇಲೆ ಇವತ್ತು ನೋಡಿರಿ ಅವ್ರು ಹೇಳಿದ್ರ ನಮ್ಮ ನಮ್ಮ ಬೆಳ್ಳುಬ್ಬಿ ಸಾಹೇಬ್ರಿ ಸುಮಾರು ಎಪ್ಪತ್ತು ವರ್ಷಗಳಿಂದ ಬಡವರ ಹೆಸರು ಮೇಲೆ ದಲಿತರ ಹೆಸರು ಮೇಲೆ ಹಿಂದುಳಿದವ್ರ ಹೆಸರು ಮೇಲೆ ಮುಸಲ್ಮಾನರ ಹೆಸರು ಮೇಲೆ ನೀವು ರಾಜಕಾರಣ ದೇಶದಲ್ಲಿ ಮಾಡ್ಕೊಂಡು ಬಂದಿರಿ ಮಾರಾಯಿಗಳ ಇದು ಇಲ್ಲಿ ಇದರಲ್ಲಿ ಯಾರು ಹೇಳ್ತಾರೆ ಇವೆಲ್ಲ ಅವೇ ಈಗ ಹೇಳೋದ್ರಲ್ಲ ಹರಿಜನ್ರು ದಲಿತರು ಮುಸಲ್ಮಾನ ಹಿಂದುಳಿದವ್ರು ಬಡ ಜನ ಇಲ್ಲಿ ಎಲ್ಲ ಸರ್ಕಾರಿ ದವಾಖಾನೆ ಬರ್ತಾರ ಅದನ್ನೆಲ್ಲ ಬಿಟ್ಟು ಬಿಟ್ಟು ನೀವು ಏನೇನೋ ವ್ಯವಹಾರಗಳನ್ನು ಮಾಡಿಕೊಂಡು ಬಹಳ ಜನ ಮಾತಾಡ್ಕೋತಾರ ಇವತ್ತು ಸಮಾಜದಲ್ಲಿ ಬಹುಶಃ ಅದಕ್ಕೆ ಇವರು ಬಂದ್ ಮಾಡೋ ಸರ್ಕಾರಿ ದವಾಖಾನೆ ಅಂದ್ರೆ ಈ ಡ್ರಗ್ ಅಸೋಸಿಯೇಷನ್ ಅದೆಲ್ಲ ನಾಕಿದ ಬಹುಶಃ ಇಲ್ಲಿ ಕಿತ್ತು ಸರಿ ಅಂತ ಹೇಳಿ ಅರ್ಜಿ ಕೊಟ್ಟಿರ್ಬೇಕು ಅಂತೇಳಿ ಜನ ಮಾತಾಡ್ಲಾಕತ್ತರ ಅದಕ್ಕೆ ನೀವೇ ಉತ್ತರ ಹೇಳಬೇಕು ನಾವ್ಯಾರು ಯಾರು ಹೇಳಕ್ ಆಗೋದಿಲ್ಲ ತಗದವ್ರೇ ನೀವು ನಾವೆಲ್ಲ ನೋಡಿ ಎರಡು ಸಾವಿರದ ಹದಿನಾಲ್ಕು ಹದಿನೈದು ಹದಿನಾರರಲ್ಲಿ ನರೇಂದ್ರ ಮೋದಿ ಅವರು ಈ ದೇಶದಿಂದ ಪ್ರಧಾನಮಂತ್ರಿ ಆಗಿ ಬಂದ ಬೇರೆ ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ಇದೇ ರಾಜ್ಯದ ಅನಂತಕುಮಾರ್ ಅವರವರು ಪೆಟ್ರೋಲಿಯಂ ಮನಿಸ್ಟ್ ಆಗಿದ್ದರು ಅಂಥ ಒಂದು ಸಂದರ್ಭದಲ್ಲಿ ಸಭೆ ಕರೆದು ನಮ್ಮನ್ನೆಲ್ಲ ವಿಚಾರ ಮಾಡಿ ಇವತ್ತು ನೂರು ರೂಪಾಯಿ ಸಿಗ್ತಕ್ಕಂಥ ಬಡವರಿಗೆ ಔಷಧ ನಾವು ಬರೀ ಇಪ್ಪತ್ತು ರೂಪಾಯಿಗೆ ಔಷಧವನ್ನು ಕೊಡ್ತಕ್ಕಂಥ ಪ್ರಯಾಸ ಮಾಡೋಣ ಹೇಳಿ ಪ್ರಾರಂಭ ಮಾಡ್ಯಾರ ಮೇಲೆ ಹೆಸರು ಮಾಡಿ ಸುಳ್ಳು ಘೋಷಣೆಯನ್ನು ಮಾಡಿ ಯಾವ ಗರೀಬಿನೂ ಹಠವಾಗಲಿಲ್ಲ ಯಾರು ಗರೀಬಿ ಹಠವಾಯ್ತು ಯಾರು ಕಾಂಗ್ರೆಸ್ನ ಎಂಎಲ್ ಎ ಆಗಿದ್ರು ಎಂ ಪಿ ಆಗಿದ್ರು ಮಂತ್ರಿ ಆಗಿದ್ರು ಪ್ರಧಾನಮಂತ್ರಿ ಆಗಿದ್ರು ಬೇರು ಮಳೆ ಸೇರಿ ಅವ್ರೆಲ್ಲ ಸೇರಿ ಕೋಟಿ ಕೋಟಿ ಹಣ ಗಳಿಸಿದ್ರ ಮಿನ ಮಳೆ ಇರದೇ ಇರ್ತಕ್ಕಂಥ ಉದ್ಯೋಗ ಇರದೇ ಇರ್ತಕ್ಕಂಥ ಭೂಮಿ ಇರದೇ ಇರ್ತಕ್ಕಂಥ ರೋಗ ಬಂದ್ರೆ ತೋರಿಸಲು ಆಗದೇ ಇರತಕ್ಕಂತ ಕಡು ಬಡವರು ಯಾರು ಉದ್ಧಾರ ಆಗಲಿಲ್ಲ ಆಗಿದ್ದಾರೆ ಏನ್ರಿ ಹೇರು ನೋಡೋಣ ಆಗುತ್ತೆ ನಾನು ಈ ಔಷಧ ಕೇಂದ್ರ ಯಾವ ಶುರು ಆದರು ನೂರು ರೂಪಾಯಿ ಔಷಧ ಎಂಬತ್ತು ರೂಪಾಯಿ ಎಂಬತ್ತು ರೂಪಾಯಿ ಕಡಿಮೆ ಮಾಡಿ ನೂರಕ್ಕೆ ಎಂಬತ್ತೆರಡು ಸಬ್ಸಿಡಿ ಕೊಟ್ಟು ಔಷಧ ಕೇಂದ್ರ ಶುರು ಮಾಡಿ ಜನ ಜನೌಷಧ ಕೇಂದ್ರ ಶುರು ಮಾಡಿ ಬಡವರಿಗೆ ಕೂಡ ಕಡಿಮೆ ದುಡ್ಡೊಳಗೆ ಯಾರು ಸುಗರ್ ಪೇಶೆಂಟ್ ಇರ್ತಾರ ಬೇರೆ ಬೇರೆ ರೋಗ ಇರ್ತಾವ ಪ್ರತಿ ತಿಂಗಳು ಔಷಧ ಅವರು ಅವ್ರ ತೆಗೆ ಒಂದು ಐದು ಸಾವಿರ ರೂಪಾಯಿ ಔಷಧ ತಗೋತಿದ್ರೆ ಈಗ ಎಷ್ಟತಿ ಎಲ್ಲ ಕೂಡ ನಾಲ್ಕನೂರ ಇನ್ನೂರು ಆಗುದಿಲ್ಲ ಐದು ಸಾವಿರ ಒಂದು ಸಾವಿರ ರೂಪಾಯಿ ಔಷಧಿ ಎರಡ್ನೂರು ರೂಪಾಯಿ ಕೊಟ್ಟರೆ ಸಾಕು ನೀವು ಕೇವಲ ಎರಡ್ನೂರು ಐವತ್ತು ರೂಪಾಯಿ ಕೊಟ್ಟರೆ ಸಾಕು ಒಂದು ಸಾವಿರ ರೂಪಾಯಿ ಔಷಧ ಸಿಗುವಂತ ಕೆಲಸವಲ್ಲ ಹಿಂದಿನ ಕೇಂದ್ರ ಮಂತ್ರಿ ಆಗಿರ್ತಕ್ಕಂಥ ದಿವಂಗತ ಅನಂತಕುಮಾರ್ ಅವರ ಮುಂದಾಲೋಚನೆಯಿಂದ ಈ ದೇಶವನ್ನು ಆಳ್ತಕ್ಕಂಥ ಹನ್ನೊಂದು ವರ್ಷದಿಂದ ಈ ದೇಶವನ್ನು ಆಡ್ತಕ್ಕಂಥ ನಮ್ಮೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಎಲ್ಲ ಸೇರಿ ಜನೌಷಧಿ ಕೇಂದ್ರ ಇರ್ತಕ್ಕಂಥ ಔಷಧ ಮಳಿಗೆಗಳನ್ನ ಈ ದೇಶ ತುಂಬಾ ಹತ್ರ ಆ ಮುಖಾಂತರವಾಗಿ ಬಡವರು ರೋಗಿಗಳು ಬಡ ರೋಗಿಗಳು ಸಾಮಾನ್ಯ ಜನ ಜನ ಕೂಡ ಆ ಔಷಧಿ ಕೇಂದ್ರಕ್ಕೆ ಹೋಗಿ ಅಂಗಡಿಗೆ ಹೋಗಿ ಒಂದು ನೂರು ರೂಪಾಯಿ ಔಷಧ ಇಪ್ಪತ್ತು ರೂಪಾಯಿ ಪಟ್ಟು ಖರೀದಿ ಮಾಡ್ತಕ್ಕ ವ್ಯವಸ್ಥೆ ಸುಮಾರು ಎರಡ್ ಸಾವಿರ ಹದಿನಾರರಿಂದ ಎರಡ್ ಸಾವಿರ ಹತ್ತೈದು ಹತ್ತಾರರಿಂದ ಪ್ರಾರಂಭವಾಗಿ ಇಲ್ಲಿವರೆಗೆ ಐದು ಹತ್ತು ರೂಪಾಯಿ ಬಂದಾಗ ಆದ್ರೆ ಇದ್ರೆಸ್ನವರಿಗೆ ಐದು ಗ್ಯಾರಂಟಿ ಕೊಟ್ಟಿವಂತಕ್ಕಂಥ ಒಂದು ಮಾತಂದು ಹೇಳಿ ಬಡವರನ್ನ ರಕ್ತ ಆಗಿರ್ತಕ್ಕಂಥ ಕೆಲಸವನ್ನ ಯಾರಾದರೂ ಮಾಡಿದ್ರೆ ದುಷ್ಟ ಕಾಂಗ್ರೆಸ್ ಸರ್ಕಾರ ಅಂತಕ್ಕಂಥ ಮಾತನ್ನ ಬಹಳ ಖಂಡತವಾಗಿ ಹೇಳಿ ಬಯಸ್ತೀನಿ ಬಂಧುಗಳ್ ಇವ್ರಿಗೆ ಯಾರ ಬಗ್ಗೆ ಕಾಳಜಿ ಇಲ್ಲ ಯಾರ ಬಗ್ಗೆ ಕಾಳಜಿ ಇಲ್ಲ ಮುಖ್ಯಮಂತ್ರಿ ಯಾರಾಗೋದು ಇನ್ನಾಗ್ತಾನೆ ಅವಧಿ ಮಾತು ಇವ್ರದು ಬಿಟ್ಟು ಕೊಡ್ತಾ ಇರಲ್ಲ ಸಿದ್ದರಾಮಯ್ಯ ಕೆ ಶುಮಾರ್ ಸಿಂಥಿ ಇವ್ರದೊಂದು ಗುಂಪ ಅವ್ರದೊಂದು ಗುಂಪ ಸಂಪೂರ್ಣ ವಿಸ್ತರಣೆ ಮಾಡ್ಬೇಕಂತ ಒಬ್ಬರು ಅಂತಾರ ವಿಸ್ತರಣೆ ಮಾಡಿದ್ರೊಬ್ರಂತಾರ ಏನಿತ್ತಿನ ಗುರಿ ಏನು ಅಂತೇನು ಒಂದ ಮಹಾಪೂರ್ ಬಂದಾರೆ ಸ್ವಾಮಿ ಹುಟ್ಟ ಹತ್ರ ರಾವಣ ಸನ್ನಿ ಊಟ ಅಂದ್ರೆ ಹೇಳು ಮೊದಲು ಹುಟ್ಟ ಹಾಕ್ತಿರ್ತಾರ ಮಹಾಪುರ್ ವಿರುದ್ಧ ಆ ಸನ್ನಿ ಹುಟ್ಟಾರ ತೋರ್ಸತಿ ಆಗ ಸ್ನಾವ್ ಹಾಕಿರ್ತಾರೆ ಹಾಕಿರ್ತದ ಆ ಸನ್ನಿ ಊಟ ಇಲ್ಲ ಕಾಂಗ್ರೆಸ್ ದಿಕ್ಕ ಗೊತ್ತಿಲ್ಲ ಅವ್ರಿಗೆ ದಶ ಗೊತ್ತಿಲ್ಲ ಅವ್ರಿಗೆ ಕೇವಲ ಅವರ ಆ ಸ್ಥಾನ ಮಾನ ಅವ್ರ ಸೇವ್ ತುಂಬತಕ್ಕಂಥದ್ದು ಅದನ್ನು ಬಿಟ್ಟರೆ ಯಾವ ಗಾಂಧ ಗಾಡಿ ಒಂದು ಗೋಳ ಕಾಂಗ್ರೆಸ್ ಸರ್ಕಾರ ಇಲ್ಲಿ ದೇವಸ್ಥಾಗಿದ್ರ ರಾಜ ಅದು ಭ್ರಷ್ಟ ಕಾಂಗ್ರೆಸ್ ಮಾತನ್ನ ಬಹಳ ಹೇಳಕ್ಕೆ ಹೇಳಕ್ ಬಂಧುಗಳೇ ಕೇಂದ್ರದಲ್ಲಿ ಆ ಜನೌಷಧಿ ಕೇಂದ್ರಗಳನ್ನ ನಾವು ಮಾಡಿದೀವಿ ನೀವು ಔಷಧ ಕೊಡಕ್ಕಾಗುವಲ್ ನಿಮಗೆ ಔಷಧ ಕೊಡುವ ಮನೆ ಬಿಟ್ಟು ಹೋಗ್ಲ ಯಾರು ಮಾಡುತ್ತಾರೆ ನಿಮಗೆ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ ಶ್ರೀ ಗುರುಲಿಂಗಪ್ಪ ಅಂಗಡಿ ಅವರೇ ಹಾಗೂ ವಿಭಾಗೀಯ ಪ್ರಭಾರಿಯಾಗಿ ವಿಜುಗೌಡ್ರ ಅವರೇ ಸುರೇಶ್ ಬಿರಾದರ್ ಅವರೇ ಹಾಗೂ ಮಾಜಿ ಸಚಿವರಾಗಿರ್ತಕ್ಕಂಥ ಅಪ್ಪು ಪಟಣ ಶೆಟ್ಟಿ ಅವರೇ ಸುರೇಶ್ ಅವರೇ ಈ ಒಂದು ಕಾಂಗ್ರೆಸ್ ಸರ್ಕಾರ ಸನ್ಮಾನ್ಯ ನೆಹರೂರವರ ಕಾಲದಿಂದ ಸ್ವಾತಂತ್ರ್ಯ ಸಿಕ್ಕ ಮೇಲೆ ನನಗೆ ಇಬ್ಬಾಗ ಮಾಡಿ ಮಾಡಿ ಬಡವರ ಮೇಲೆ ದೇಶದ ಮೇಲೆ ಸಂಸ್ಕೃತಿಯ ಮೇಲೆ ಧರ್ಮದ ಮೇಲೆ ಅನ್ಯಾಯವನ್ನು ಮಾಡಿ ಅಧಿಕಾರಕ್ಕೆ ಬಂದಿರತಕ್ಕಂಥ ಕಾಂಗ್ರೆಸ್ ಸರ್ಕಾರ ನಿಮಗೆ ನಿಮಗೊಟ್ಟು ರಾಜೀನಾಮೆ ಪಡಿಸಲ್ಲ ಕಾಂಗ್ರೆಸ್ ಮುಸ್ಲಿಂ ಬದಲು ಏಕಾಗತ್ತ ರಾಜೀನಾಮೆ ಪಡಿಸಬೇಕಂತ ನಿಮ್ಗೆ ಕಂಟ್ರೋಲ್ ಮಾಡೋದು ಆಗೋಲ್ಲ ನಿಮಗೆ ಎಲ್ಲಿಬೇಕು ಶಾಂತಿ ದ್ವಂಬೆ ಕೊಲೆ ಸುಲಿಗೆ ಅತ್ಯಾಚಾರ ಅಭಿ ಹಂದ ಹೊರಗೆ ಬಂದ್ರೆ ಮನೆ ಸುಳಿ ತಕ್ಕ ಗೊತ್ತಿಲ್ಲ ಕಾಂಗ್ರೆಸ್ ಸರ್ಕಾರದೊಳಗೆ ಎಷ್ಟು ಮಂದಿ ಹೆಣ್ಣು ಮಕ್ಕಳ ಅತ್ಯಾಚಾರ ಆಯ್ತು ಮಳೆ ಆಯ್ತು ಕಲವ ಹಾ ರೇ ಕಳೆವಾಗ್ತಕ್ಕಂಥದ್ದು ರಾಮರಾಜ್ಯ ಮಾಡ್ತೀವಿ ಅಂತ ಹೇಳಿದ್ರೆ ನೀವು ಮಹಾತ್ಮ ಗಾಂಧಿ ಅವ್ರ ಹೆಸರು ಬಂದ್ರೆ ನೀವು ಮಹಾತ್ಮ ಗಾಂಧಿ ಅವ್ರು ಏನ್ ಹೇಳಿದ್ರು ಇದೇನೋ ನಿಮ್ಮ ರಾಮರಾಜ್ಯ ಇದೇನೋ ನಿಮ್ಮ ರಾಮರಾಜ್ಯ ಕಾಂಗ್ರೆಸ್ ಇಂದು ಅದು ರಾವಣ ರಾಜ್ಯ ಅದು ರಾಕ್ಷಸ ರಾಜ್ಯ ಅದು ರಾವಣ ರಾಜ್ಯ ರಾಕ್ಷಸ ರಾಜ್ಯ ಯಾವುದಾದ್ರಿಂದ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರದ ರಾಜ್ಯ ಅಂತ ಹೇಳಿ ಬಯಸ್ತೀನಿ ಬಂದುಗಳೇ ಹೀಗಾಗಿ ಇವತ್ತು ಭಾರತೀಯ ಜನತಾ ಪಾರ್ಟಿ ನಾವು ಒತ್ತಾಯ ಮಾಡ್ತೀವಿ ಕೂಡಲೇ ತಕ್ಷಣವೇ ಇವತ್ತಿನಿಂದ ಎಲ್ಲ ಜನೌಷಧಿ ಕೇಂದ್ರಗಳಲ್ಲಿ ಜಿಲ್ಲಾ ಆಸ್ಪತ್ರೆಗಳಲ್ಲಿ ಬಡವರಿಗೆ ಬಡ ರೋಗಿಗಳಿಗೆ ಸಿಗ್ತಕ್ಕಂತ ಜನೌಷಧಿ ಕೇಂದ್ರದ ರೇಟ್ ದರದಲ್ಲಿ ಆ ಒಂದು ಔಷಧ ಲಭ್ಯತೆಯನ್ನು ಕೊಡಬೇಕು ಕೊಡದೆ ಹೋದ್ರೆ ಭಾರತೀಯ ಜನತಾ ಪಾರ್ಟಿ ಇವತ್ತು ಎಂ ಪಿ ಅವ್ರ ಮಾಡಲಾಕೀವಿ ಈ ಹೋರಾಟವನ್ನು ಹಳ್ಳಿ ಹೇಳಿ ತಗೊಂಡು ಹೋಗ್ತೀವಿ ನಿಮ್ಮ ಬಂಡವಾಳವನ್ನ ಬಡವರ ಬಗ್ಗೆ ನಿಮ್ಗೆ ಇರ್ತಕ್ಕಂತಹ ಮೊಸಳೆ ಕಣ್ಣೀರನ್ನ ಜನರಿಗೆ ಕೆಲಸ ಕೆಲಸವನ್ನು ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಕಾಂಗ್ರೆಸ್ ಸರ್ಕಾರ ಬೇಗನೆ ಈ ಒಂದು ಔಷಧ ವ್ಯವಸ್ಥೆಯಿಂದ ಪೂರೈಕೆ ಮಾಡತಕ್ಕಂಥ ವ್ಯವಸ್ಥೆಯನ್ನು ಮಾಡಬೇಕು ಬಡ ರೋಗಿಗಳಿಗೆ ಅನುಕೂಲ ಮಾಡಬೇಕು ಅಂತಕ್ಕಂಥ ಒತ್ತಾಯ ಮಾಡಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ